ಅಣ್ಣ ಸಿದ್ದರಾಮಣ್ಣ ಅಂತ ಫ್ರೀ ಕೊಡ್ಬೇಕು, ಕೊಟ್ಟಾಗ ಫ್ರೀ ಇಸ್ಕೇಬೇಕು ನಾವು. ಇಸ್ಕೊಂಡು ಕೊಡುದು ನಂಗೆ ಕೇಳ. ಯಾರು ಯಾರು ಏನು ಮಾಡೋಕ್ಕಾಗಲ್ಲ. ನೀವು ಅವ್ರಗಳಿಗೆ ತಲೆಬಾಗ ನಿಂತ್ಕೊಂಡ್ರಿ, ಅವ್ರು ನಿಮ್ಮ ಮೇಲೆ ಬೆನ್ ಮೇಲೆ ನಿಂತ್ಕೊಂಡ್ರು. ನೀವು ಗಟ್ಟಿಗೆ ನಿಂತ್ಕೊಂಡಿದ್ರೆ ಯಾವ್ದು ಮುಟ್ಟಿಲ್ಲ ಕಣಯ್ಯ ನಾನು, ಅದು ನಿಂತ್ಕೊಳ್ಳ ನೀನು ಅಂತ ನೀವು ಅಂದಿದ್ದಿದ್ರೆ ಅವನ್ ಯಾಕೆ ಆ ಶಾಸನ ಮಾಡ್ಕೊಂಡು ಕೂತ್ಕೊತಿದ್ದ? ಹೌದಲ್ರಪ್ಪ? ನಿಜ ಹೇಳ್ರಿ, ನಾನು ನೇರವಾಗಿ ಮಾತಾಡ್ತೀನಿ, ನೇರ ನುಡಿ. ಅದಕ್ಕೆ ನನ್ನನ್ನು ಮೂಲೆ ಗುಂಪು ಮಾಡಿ ಕುಂಡ್ರಸವ್ರೆ. ಕುಂಡ್ರಸ್ಕೊಳ್ಳಿ, ಅವ್ರು ಹೆಂಗಾದ್ರು ಹಿಂಗ್ ಕರೀತಾರೆ, ಬರ್ತೀವಿ. ನೀವು ಎಚ್ಚರಿಕೆ ತಗೊಳ್ಳೋವರೆಗೂ ನೀವು ನಿಮ್ಮದು, ನಿಮ್ಮ ಧರ್ಮ, ನಿಮ್ಮ ನೆಲ ಅನ್ನೋದನ್ನ ಮನ್ಸೂರು ಹಾಲಿಗೆ ಅವರು ನ್ಯಾಣ ಕೊಂದವ್ರು. ಅವ್ರು ನಿಮ್ಮನ್ ಬಿಡ್ತಾರ? ತನ್ನ ಸ್ವಂತ ಜಾತಿಯ ಒಬ್ಬನನ್ನ ಕಲ್ಲಲ್ಲಿ ಹೊಡೆದುಕೊಂಡ ಜನ ಅವರು. ಅದ ಬುದ್ಧಿಯವ್ರು ಹೇಳ್ತಾ ಇದ್ರಲ್ಲ, ಅವ್ರಿಗೇನು ಅವನು ಜಮೀರ ಬರ್ತಾನೆ, ನಮ್ದುಗೆ ಓದು ಬರಲ್ಲ, ಅವನ್ಗೆ ಬರಲ್ಲ ಮೊದ್ಲು ಎಬ್ಬೆಟ್ಟು, ಇನ್ ಇವ್ರಿಗೆ ಓದು ಬರಲ್ವ. ಬಾಯಿಗೆ ಬಂದಿದ್ದೆ ಮಾತಾಡಿ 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 ಈ ದೇಶನ ನಾವೆಲ್ಲ ಅವರ ಆಳ್ವಿಕೆನಲ್ಲಿ ಇದ್ದೀವಿ. ನಮ್ ಕರ್ಮ ನೋಡ್ರಿ, ನಮ್ಮ ಕರ್ಮ ಏನ್ ಬಂದೈತೆ ಅಂತಂದ್ರೆ ಅವರ ಆಳ್ವಿಕೆ, ಅವ್ರ ಕೈ ಕೆಳಗಡೆ ನಾವು ಜೀವನ ಮಾಡೋ ಕೆಲಸ ಬಂದೈತಲ್ಲ, ಅದಕ್ಕೆ ಯಾರು ಕಾರಣ? ನಮ್ಮ ಓದಿರೋ ಅವ್ವ 2000 ಬತ್ತೈತಾನೆ ತಾಯಿ ನೋಡಿ. ಈ ನೀವು ಜಾಗೃತರಾಗಿ ಇದು ಇದು ನೀವ್ ಎಲ್ಲಿಗಾದ್ರೂ ಹೋರಾಟಕ್ಕೆ ಕರೀರಿ, ನಾವು ಬರ್ತೀವಿ. ಮುಂದಿನ ದಿನಗಳಲ್ಲಿ ಇದು ಇಲ್ಲಿಗೆ ನಿಲ್ಲದಲ್ಲ, ಇದು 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 ಅವರು ಏನ್ ಇಲ್ಲಿಗೆ ನಿಲ್ಸೋರಲ್ಲ. ಅವ್ರದ್ದು ಅದನ್ನ ಬಿಟ್ಬಿಡೋಣ ನಾವು. ಅವ್ರದ್ದು ಅಂಥವ್ರೇನಲ್ಲ ಅವ್ರು. ಅವ್ರು ಒಂದು ಮನೆ ಮಾಡಿದ್ರು ನಿಮ್ ಏರಿಯಾದಲ್ಲಿ ಅಂತಂದ್ರೆ ಆ ಇಡೀ ಆ ಏರಿಯಾದಲ್ಲಿರೋ ಮನೆಯೆಲ್ಲ ಅವ್ರು ಮಾಡ್ಕಂತಾರೆ ಅಂಥವ್ರು. ಅವರು ಒಂದೇ ಮನೆ ಮಾಡೋದು. ಅದಾದ್ಮೇಲೆ ಮೇರಾ ಭಾಯಿ ಆಯಾ ಹೇ, ಮೇರಾ ಭೀಮಿ ಆಯಾ ಹೇ, ಬೀವಿ ಕಾ ಭಾಯಿ ಹೇ ಅನ್ಕೊಂಡು ಎಲ್ಲ ಸಾಲಕ್ಕೆ ಅವ್ರು ಮಾಡ್ಕೊತಾರೆ. ನೀವು ಗಂಟು ಮೂಟೆ ಕಟ್ಕೊಂಡು ಬರ್ಬೇಕು. ಹಂಗೆ ಒಂದು ಪಾಣಿಲಿ ಬಂದಿರೋದು ಪಕ್ಕದ ಪಾಣಿಗೆಲ್ಲ ಹೆಸರು ಬರ್ತದೆ. ಇದು ಎಚ್ಚರವಾಗಿರಿ. ನಾನು ಹೇಳ್ತಾ ಇರೋದು ಅವ್ರು ಕೆಟ್ಟವ್ರು ಅಂತ ಹೇಳ್ತಾ ಇಲ್ಲ. ಆಶೆ, ಮನುಷ್ಯನ ಆಶೆ ಅವನನ್ನ ದುರಾಶೆಗೆ ತಳ್ಳೈತೆ. ಒಟ್ಟಲ್ಲಿ ಅವ್ನು ಬದುಕಬೇಕು ಅಂದ್ರೆ ನಿನ್ನನ್ನು ಕೊಲ್ತಾನೆ. ನೀನ್ ಸಾಯಕ್ ರೆಡಿ ಆಗಿದ್ದೀನಿ ಅಂದ್ರೆ ಬಿಡು, ಅತ್ಲ ಕಡೆಗೆ ಬರ್ಕೊಡು ನೀನೇ ಅತ್ಲಗೆ. ಇಲ್ಲೆಲ್ಲ ಭಾಷಣ ಮಾಡ್ತಾರೆ ಏನು ಆಗಿಲ್ಲ ಅಂತ. ಅವ್ರದಕ್ ಬಂದಿಲ್ಲ. ಕಾಂಗ್ರೆಸ್ನವರೆಲ್ಲ ಯಾರು ಹಿಂದೂಗಳು ಇಲ್ಲೇನೋ? ಕಾಂಗ್ರೆಸ್ನಾಗ ಯಾರು ರೈತರು ಇಲ್ವೇನೋ? ಕಾಂಗ್ರೆಸ್ನಾಗ ಯಾರನ್ನು ನೊಂದವ್ರು ಇಲ್ವೇನೋ? ಅಥವಾ ಇಲ್ಲಿ ನೋವು ಪಡ್ತಾ ಇರೋರು ನಿಮ್ಮವ್ರು ಅಲ್ವೇನೋ?
ನಮ್ಮವರೇ ಬೇರೆ ಅವ್ರವರೇ ಬೇರೆ ಅಲ್ವಲ್ಲ. ಇಲ್ಲಿ ನೋವು ಪಡ್ತಿರೋನು ನಿನ್ನವನೇ, ಅಲ್ಲಿ ಒಳಗಡೆ ಇರೋನು ನನ್ನವನೇ. ಈ ನಾವು ಎಲ್ಲಿವರೆಗೂ ಕಿತ್ತಾಡ್ಕೊಂಡಿರ್ತೀವಿ. ನಾವ್ ಎಂತ ಜನ ಗೊತ್ತೇನ್ರಿ, ಎಂತ ರೈತರು ಗೊತ್ತೇನ್ರಿ? ಪಕ್ಕದ ಜಮೀನು ಅವನ್ಗೆ ರಸ್ತೆ ಬಿಡಲ್ಲ ನಾವು, 3 ಅಡಿ ಕಿತ್ತಾಡ್ತೀವಿ ನಾವು. ಅಂತ ರೈತರಿದೀವಿ ನಾವು. 3 ಅಡಿ ಬಿಡಲ್ಲ ನಾವು, ಮುಟ್ಟ ಮೊಚ್ಚೆತ್ಕೊಂಡ್ ಕತ್ತರಿಸ್ಬಿಡ್ತೀವಿ. 3 ಅಡಿ ಜಾಗ ಬಿಡದೆ ಇರೋರು ನಾವು. ಈಗ ಎಕರೆಗಟ್ಲೆ 10 ಲಕ್ಷ ಎಕರೆ ಅವ್ರು ಬರ್ಸ್ಕೊಂಡಿರೋದು ಭೂಮಿನ. 3 ಅಡಿ ಕಿತ್ತಾಡ ನೀವು ಲಕ್ಷಾಂತರ ಎಕರೆ ಈ ದೇಶದನ್ನ ಬರ್ಕೊಟ್ಟಿದ್ರು, ಸುಮ್ನೆ ಕುಂತ್ಕೊಂಡಿದ್ದೀರಾ ನೀವು ಅಂದ್ರೆ ಬೇಷ್ ಬೇಷ್. ಇದಲ್ಲ ಮುಂದಿನ ಹೋರಾಟ. ಅದು ಯಾವತ್ತೇ ಇರ್ಲಿ, ನಮ್ಮ ಬಜರಂಗ ದಳ ಇರ್ಬೋದು, RSS ಇರ್ಬೋದು, ಈ ರೈತ ಸಮೂಹ ಇರ್ಬೋದು, ಅಥವಾ ನಿಮ್ಮೆಲ್ಲರ, ನಾನೇನು ಮಾತಾಡಿಲ್ಲ, ಪ್ರಿಪೇರ್ ಆಗು ಬಂದಿಲ್ಲ ನಾನು. ನನಗೆ ಆಚೆ ಕಡೆಯಿಂದ ಸ್ವಲ್ಪ ಮೆಸೇಜ್ ಇದೆ, ಸ್ವಲ್ಪ ಪ್ರಚೋದನೆ ಮಾಡಬೇಡಿ ಸ್ವಾಮೀಜಿ ಅಂತ. ನಾನು ಅಷ್ಟೇ ಮಾತಾಡಿದ್ದೀನಿ. ನನ್ನ ಎದೆ ಒಳಗಡೆ ಉರಿತಾ ಇದೆಯಲ್ಲ ಜ್ವಾಲೆ, ಅದಕ್ಕೆ ಮೈಕ್ ಅಲ್ಲ, ಅಷ್ಟು ಉರಿತಾ ಇದೆ ಮೈಯೊಳಗಡೆ ಜ್ವಾಲೆ. ಆ ಜ್ವಾಲೆ ಮುಂದೆ ಒಂದು ದಿವಸ ಅದು ಪ್ರಕಟವಾಗ್ತದೆ. ನಮ್ಮ ಜಗದ್ಗುರುಗಳಾಗಿರ್ತಕ್ಕಂಥ ಬೇಲಿಮಠದ ಶ್ರೀಗಳು ಬಂದರು, ಎಲ್ಲರೂ ಒಂದ್ಸಲ ಎದ್ದು ನಿಂತ್ಕೊಂಡು ಅವರನ್ನು ಸ್ವಾಗತ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನಿಮ್ಮೆಲ್ಲರ
ಇನ್ನಷ್ಟು ಮೇಲಕ್ಕೆದ್ರೆ ಇಡೀ ಜೇನಿನ ಗೂಡೆ ಮೇಲಕ್ಕೇಳುತ್ತೆ. ಒಂದು ಜೇನು ನೊಣ ಮೇಲೆ ಎದ್ದರೆ ಇಡೀ ಜೇನಿನ ಗೂಡೆ ಮೇಲೇಳುತ್ತೆ. ಆ ಜೇನು ಹೆಜ್ಜೇನು, ರೈತ ಅಂದ್ರೆ ಹೆಜ್ಜೇನು. ಆ ರೈತನನ್ನ ಕೆಣಕಬೇಡಿ, ಆ ಜೇನ್ ಗೂಡ್ಗೆ ಕಲ್ಲೊಡಿಬೇಡಿ, ಇಷ್ಟೇ ಹೇಳೋದು. ಆ ಜೇನ್ ಗೂಡ್ಗೆ ಏನಾದ್ರೂ ನೀವು ಸರ್ಕಾರದವರು ಅಥವಾ ಇನ್ಯಾರೋ ವಕ್ಫ್ ಬೋರ್ಡ್ ಅವರು ಇನ್ಯಾರೋ ಹೊಡೆದ್ರಿ, ಆ ಜೇನ್ಗಳೇನಾದ್ರೂ ಈ ದೇಶದಲ್ಲಿ ಮೇಲ್ ಎದ್ವು ಅಂದ್ರೆ ಇನ್ನು ದೇಶ ಅಲ್ಲೋಲ ಕಲ್ಲೋಲವಾಗ್ಬಿಡುತ್ತೆ. ಕೇಂದ್ರ ಇದ್ರ ಕಡೆ ಗಮನ ಕೊಡ್ಬೇಕಾಗ್ತದೆ. ಕೇಂದ್ರ ಸರ್ಕಾರ ಈ ವಕ್ಫ್ ಬೋರ್ಡು ಅನ್ನುವಂಥದ್ದನ್ನ ಏನು ನೀವು ಆ ತ್ರಿವಳಿ ತಲಾಕ್ ಕಿತ್ತಾಕಿದ್ರಿ, ಅದ್ಯಾವ್ದೋ ಇದನ್ನ ಕಿತ್ತಾಕಿದ್ರಿ 370ನ, ಅದೇ ಇದ್ಯಾವ್ದೋ ಒಂದು ವಕ್ಫ್ ಬೋರ್ಡ್, ಅದೇನ್ ದೊಡ್ಡದಲ್ಲ, ಕಿತ್ ಬಿಸಾಕ್ರಿ, ಅದನ್ನ ಆಮೇಲೆ ನೋಡ್ಕೊಳ್ಳೋಣ. ಆ ವಕ್ಫ್ ಬೋರ್ಡು ಅಂತವೆಲ್ಲ ಅಂತ ಕೆಟ್ಟ ಕೆಟ್ಟ ಕಾನೂನುಗಳು ಈ ದೇಶದಲ್ಲಿ ಇರೋವರೆಗೂ ಈ ದೇಶದಲ್ಲಿ ಸುಭಿಕ್ಷೆಯಾಗಿ ಶಾಂತವಾಗಿರಕ್ಕಾಗಲ್ಲ, ಶಾಂತವಾಗಿರಕ್ಕಾಗಲ್ಲ. ನಾವು ಶಾಂತಿ ಬಯಸ್ತಕ್ಕಂಥವ್ರು. ಆ ಶಾಂತಿಯನ್ನ ಕದಡ್ತಕ್ಕಂಥ ಕಾನೂನುಗಳು ಅಲ್ಲಿದೆ ಅಂದಾಗ ಅವತ್ತನ್ನ ಗಮನ ಕೊಟ್ಟು ಅವತ್ತನ್ನ ತೆಗಿಬೇಕು. ಅವ್ರಿಗೂ ಅಷ್ಟೇ, ನೀವೆಲ್ಲ ಬಲವಾಗಿ ನಿಂತ್ಕೋಬೇಕು, ಪ್ರಜೆಗಳು ಬಲವಾಗಿ ನಿಂತ್ಕೋಬೇಕು. 2000 ರೂಪಾಯಿ ಕೊಡ್ತಾನೆ, ಅದೆಂಥದ್ದು ಪೆಟ್ರೋಲ್ ಕೊಡ್ತಾನೆ, ಅದೆಂಥದ್ದು ಬಸ್ ಫ್ರೀ ಕೊಡ್ತಾನೆ. ಇನ್ನು ನೀವು ಈ ಫ್ರೀಗೆಲ್ಲ ತಲೆ ಬಗ್ಕೊಂಡು ಹಣ ಹಣ ಅನ್ಕೊಂಡು ತಿರ್ಗೋರ್ಗೆ ನಾವೇನು ಹೇಳಿದ್ರು ಅದು ಅಷ್ಟೇನೆ. ಅದರಿಂದ ನೀವು ಅವರಿಗೆ ಬಲ ಕೊಟ್ರೆ ಅವೆಲ್ಲ ಕಿತ್ತಾಕೋ ಕಾನೂನುಗಳು ಅವನ್ನೆಲ್ಲ ಕಿತ್ತಾಕಕ್ಕೆ ಎಷ್ಟೊತ್ತು ಅವ್ರಿಗೆ? ಒಂದೇ ಸತಿ ಕಿತ್ತು ಬಿಸಾಕುವಂತ ಕಾನೂನುಗಳವೆಲ್ಲ ದೊಡ್ಡದೇನಲ್ಲ ಅಂತ ಹೇಳ್ತಾ ಬುದ್ಧಿಯವರು ಬಂದಿದ್ದಾರೆ. ಶರಣರ ಪಾದದೊಳು ಶರಣೆಂದು ನಿಮ್ಮೆಲ್ಲರಿಗೂ ಅನುಮತಿಯನ್ನು ಬಿಡ್ತಾ, ನಂದು ಇನ್ನೊಂದು ಕಾರ್ಯಕ್ರಮ ಇದೆ, ಅದಕ್ಕಾಗಿ ಬೇಗ ಮಾತಾಡ್ತೀನಿ ಅಂದೆ. ಅಣ್ಣವ್ರು ನನ್ನ ಹತ್ರ ಬಂದು ಕರಿಯಕ್ಕೆ ಬಂದಾಗ ನಾನು ಅವರನ್ನ ಬರ್ತೀನಿ ಅಣ್ಣ ಅಂತ ಹೇಳಲಿಲ್ಲ. ಯಾಕೆ ಬರ್ಲಿ ಹೋಗೋಣ, ಸುಮ್ಮನೆ ನೀವು ಕರೆದು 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 ನಮ್ಮನ್ನ ಈ ಕುರಿ ಕರ್ಕೊಂಡೋಗಿ ಬಲಿ ಕೊಟ್ಟಂಗೆ ಕೊಡ್ತೀರಾ ನೀವುಗಳೆಲ್ಲ, ನಮ್ಮನ್ನ ಬ್ಯಾಡ್ ಕಣಪ್ಪ ನಿಮ್ ಸಹವಾಸ ಅಂತಾನೆ ಅಂದಿದ್ ನಾನು.